ಹಾಯ್ ಗೆಳೆಯರೆ, ಆರ್ ಬಾಲ್ ಒಳಗ ಮೂರ್ ಸ್ಟಂಪ್ ಹಾರ್ಸಂದ ನಮ್ ದೋಸ್ತ. ಹಾರಿಸ್ತೀನಿ, ಹಾರ್ಸ್ಲಿಲ್ಲ ಅಂದ್ರೆ ನಾ ಚಾ ಕುಡಿಸ್ತೀನಿ. ಹಾರಿಸ್ದೆ ಅಂದ್ರೆ ಇವ ಚಾ ಕುಡಿಸ್ತಿ. ಕುಡಿಸ್ತಿಲ್ಲ ದೋಸ್ತ? ಹಾ, ಓಕೆ.
ಹಾಂ ರೀ.
बॉलिंग बॉलिंग दूसरा गेंद पर दो विकेट गिरता हुआ यहाँ पर।
ಪಟನ್ ಸ್ಟಿಕ್ ಕೊಡ್ರಿ.
बॉलर मारते भागते हुए डॉट गेंद, तीन गेंद पर एक गेंद नुकसान।
ಏ ಭಾರಿ ಕ್ಯಾಚ್ ಹೊಡ್ದ. ಏ ಏ ನೋ ಬಾಲ. ಇದು ಜರ ಬ್ಯಾರೇನೆ ಬಂದ ಅವ, ಸ್ಟೈಲ್ನು ಬ್ಯಾರೇನೆ ಬಂದ, ರನ್ನಿಂಗ್ನು ಬ್ಯಾರೇನೆ ಬಂದ, ಬಾಲ್ನು ಬ್ಯಾರೇನೆ ಹೊಡ್ದ.
ಬೋಲ್ಡ್ ಜಸ್ಟ್ ಒಂದ್ ಸ್ವಲ್ಪ ರೀ.
ಹಾಂ ಸರ್.
Last ball.
R ball ಒಳಗ ಮೂರ್ ಬಾಲ್ ಹಾರ್ಸೋದಿತ್ತು, ಆದ್ರೆ ಮೂರ್ ಆಗ್ಯಾವ. ಅದ್ರಾಗ ಒಂದ್ ಫುಲ್ ಟಾಸ್ ಆಗ್ಯದ. ಇರ್ಲಿ, ನಾ ಚಾ ಕುಡಿಸ್ತೀನಿ ಅಂದಿದ್ದೆ, ಇವನಿಗೆ ಚಾ ಕುಡಿಸ್ತೀನಿ.
ಇದು ಮಾತ ಕಾಡ್ರಿ ಏನ.
ಅದೇ. ಹಲೋ ಗೆಳೆಯರೇ, ನಾವು ಬಂದೀವಿ ಇವತ್ತು ಕ್ರಿಕೆಟ್ ಮ್ಯಾಚ್ ಆಡಕ್ಕೆ ನಮ್ಮ ಗ್ರೌಂಡಿಗೆ. ನಮ್ಮ ಗ್ರೌಂಡ್ ಎಲ್ಲಪ್ಪ ಅಂದ್ರೆ ನಮ್ಮ ಸಿಂದಗಿ ತಾಲೂಕಿನಾಗಿರುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೈದಾನ. ಇಲ್ಲಿ ನಾವು ಫ್ರೆಂಡ್ಲಿ ಮ್ಯಾಚ್ ಆಡಕ್ಕೆ ಬಂದೀವಿ. ಆ ಇಲ್ಲಂತೂ ನೀವು ನೋಡ್ಬೋದು, ಭಾಳ ಭಾರಿ ಅಂದ್ರೆ ಭಾರಿ ಬೆಡ್ ಪಿಚ್ ಐತಿ ನಮ್ಮಲ್ಲಿ. ಬ್ಯಾಟಿಂಗ್ನು ಹಾಗೆ, ಬಾಲಿಂಗ್ನು ಹಾಗೆ, ಏನು ಹೇಳ್ದಂಗಿಲ್ಲ, ಏನು ಕೇಳ್ದಂಗಿಲ್ಲ. ನಮ್ಮ ದೋಸ್ತ್ ಇವ, ಇವನ ಜೊತೆ ಒಂದು ಚಾಲೆಂಜ್ ಕಟ್ಟಿದೆ. ಯಾಕಂದ್ರೆ ನಾ ಆಲ್ರೌಂಡರ್ ಅದೀನಿ, ಬಾಲಿಂಗ್ನಾಗ ಕಟ್ಟಿನ ಅವನ ಜೊತೆ. ಆರು ಬಾಲ್ ಒಳಗೆ ಮೂರು ಸ್ಟಂಪ್ ಹಾರಿಸ್ಬೇಕಂತ ಅವನ ಜೊತೆ ಬೆಟ್ ಕಟ್ಟಿದೆ. ಆ ಬೆಟ್ನ ಸೋತೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ನೋಡಮ್ಮ, ನೆಕ್ಸ್ಟ್ ಟೈಮ್ ಅವನಿಗೆ ಬಿಡಲ್ಲ. ಎಲ್ಲ ಪ್ಲೇಯರ್ಗಳು ನೋಡ್ರಿ ಹ್ಯಾ ಯಾವ ರೀತಿಯಾಗಿ ರೆಡಿ ಆಗ್ಯಾರ. ಮ್ಯಾಚ್ ಸ್ಟಾರ್ಟ್ ಆಗ್ಯದ ಈಗ. ನಾ ಹಂಪರ್ ನಿಂತೀನಿ, ನೋಡ್ಬೋದು ಈಗ ಮ್ಯಾಚ್. ಮೊದಲನೇ ಬಾಲ್ ಚಾಲು, ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ. ಆಡುತ್ತಿರುವವರು ನಮ್ಮ ಸಿಂದಗಿ ಟಾಪ್ ಪ್ಲೇಯರ್ ಆರಿಫ. ಭಾರಿ ಬ್ಯಾಟಿಂಗ್ ಆಡ್ದ, ಏನು ಮಾಡ್ತೀರಿ ಬರ್ರಿ. ಸ್ವಲ್ಪ ಮಾನಸಿಕ ವಿಕೆಟ್ನು ಕೊಟ್ಟ, ಬ ಬಿಡ್ರಿ, ಅದು ಒಂದು ಹೋಯ್ತು. ಇದು ನಮ್ದು ಚಾಲು ಆಗೈತೆ ರೀ. ಆರು ಬಾಲ್ನಾಗ ಮೂರು ಸ್ಟಂಪ್ ಹಾರ್ಸೋದು. ಆದ್ರೆ ಇದು ಎರಡೇ ಆಯಿತು, ಇದು ಏನು ಸಾಗಿಸ್ಲಿಲ್ಲ ಹೋಲಿ. ಆದರೂ ಮಜಾ ಬತ್ರಿ ಇವತ್ತು ಮ್ಯಾಚ್ ಆಡಿದ್ದು. ಫುಲ್ ಎಂಜಾಯ್ ಮಾಡಿದೇವ್ರಿ, ಜಬರ್ದಸ್ತ್ ಆಯಿತು. ನೋಡಿ ಗೆಳೆಯರೇ, ಇಂಥ ವಿಡಿಯೋಗಳು ದಿನ ದಿನ ಹಾಕ್ತೀನಿ ನಾನು. ನನ್ನ ವಿಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ನಿಮ್ಮ ಸಿಂದಗಿ ಹುಡುಗಗೆ ಬೆಳೆಸ್ರಿ.